My dear friends, my dear gods and my dear masters, ಗುರುವು ಅನ್ನೋದು ಒಂದಲ್ಲ, ಎಷ್ಟೋ ಗುರು ಇರ್ತಾರೋ ನಮ್ಮ ಜೀವನದಲ್ಲಿ. ಒಬ್ಬರೇ ಅಲ್ಲ, ಎಲ್ಲ ಜೀವಿಗಳ ಒಳಗೇನೂ ಆ ಇರೋ ಆತ್ಮನೇ ಫಸ್ಟ್ ಗುರು. ನಮ್ಮ ಶ್ವಾಸವೇ ನಮ್ಮ ಗುರು. ಇದು ನಮ್ಮ ಒಳಗೆ ಇರೋ ಗುರು. ಹೊರಗೆ ಎಷ್ಟೋ ಗುರುಗಳಿರ್ತಾರೆ. ಒಂದೊಂದು ವಿಷಯ ನಾವು ಕಲಿಯೋಕೆ ಎಷ್ಟೋ ಒಂದು ಗುರು ಇರ್ತಾನೆ ಇರ್ತಾರೆ. ಸ್ಪೋರ್ಟ್ಸ್ಗೆ ಒಂದು ಗುರು, ಮ್ಯಾಥಮ್ಯಾಟಿಕ್ಸ್ಗೆ ಒಂದು ಗುರು, ಅಡಿಗೆ ಮಾಡೋದು ಕಲ್ತ್ಕೊಳ್ಳೋಕೆ ಅಲ್ಲಿ ಒಬ್ಬ ಗುರು. ಪ್ರತಿ ಒಂದು ಫೇಸ್ ಆಫ್ the ಲೈಫಲ್ಲಿ ನಮ್ಮ ಜೀವನದಲ್ಲಿ ಗುರು ಅನ್ನೊಬ್ಬರು, ಟೀಚರ್ಸ್ ಅನ್ನೊಬ್ಬರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆಧ್ಯಾತ್ಮಿಕ ಗುರುಗಳು ನಾವೆಲ್ಲರೂ. We are the teachers of meditation the whole world. ಇಡೀ ಪ್ರಪಂಚ ಈಗ ಗ್ರೂಪ್ ಸ್ಲೀಪ್ ಮಾಡ್ತಾ ಇದೆ. ನೈಟ್ ಆದರೆ ಎಲ್ಲರೂ ಮಲಗ್ತಾ ಇದೆ, ಗ್ರೂಪ್ ಸ್ಲೀಪ್ ಆಗ್ತಾ ಇದೆ. ಇಡೀ ಪ್ರಪಂಚ ಒಂದು ದಿವಸ ಗ್ರೂಪ್ ಮೆಡಿಟೇಷನ್ ಮಾಡುತ್ತೆ. ಗ್ರೂಪ್ ಸ್ಲೀಪಿಂದ ಗ್ರೂಪ್ ಮೆಡಿಟೇಷನ್ನು ಖಂಡಿತವಾಗಿ ಒಂದು ದಿವಸ ಬರುತ್ತೆ. ಅದಕ್ಕೆ ಈ ಮೆಡಿಟೇಷನ್ ಟೀಚರ್ಸ್ ಅನ್ನೋರು ಭಾಳ ಇಂಪಾರ್ಟೆಂಟ್. ಇಡೀ ಸೃಷ್ಟಿಯಲ್ಲಿ, ಪ್ರಪಂಚದಲ್ಲಿ ಬರೀ ಎರಡೇ ಎರಡು ಪರ್ಸೆಂಟ್ ಜನಕ್ಕೆ ಧ್ಯಾನ ಬಗ್ಗೆ ಗೊತ್ತು, ಧ್ಯಾನ ಮಾಡ್ತಾ ಇದ್ದಾರೆ ಅಷ್ಟೆ. ಇನ್ನು ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲರಿಗೆ ನಾವು ಧ್ಯಾನ ಹೇಳ್ಕೊಡ್ಬೇಕು. ಫ್ಯೂಚರಲ್ಲಿ, ಮುಂದಿನ ಕಾಲದಲ್ಲಿ ಬರೋ ಸಮಸ್ಯೆಗಳಕ್ಕೆ, ಮಾನಸಿಕ ಒತ್ತಡಗಳಿಗೆ ಧ್ಯಾನ ಒಂದೇ ದಾರಿ, ಬೇರೆ ಯಾವುದೂ ಇಲ್ಲ. ಯಾರೇ ಬೇರೆ ಯಾವುದು ಇರೋಕೆ ಸಾಧ್ಯನೂ ಇಲ್ಲ. ಇಪ್ಪತ್ತು ಐದು ವರ್ಷ ಮುಂಚೆ ಧ್ಯಾನ ಅನ್ನೋ ಪದ ನನಗೆ ಕೇಳಿತ್ತು. ಐದು ವರ್ಷ ಹುಡುಕಿ ಹುಡುಕಿ ಆನಾಪಾನಸತಿ ಧ್ಯಾನವನ್ನು ನಾನು ಕಲ್ತಿದ್ದೀನಿ. ಅವತ್ತು ಧ್ಯಾನ ಬೇಕು ಅಂತ ಇರೋ ಸಂಖ್ಯೆ, ಇವತ್ತು ಧ್ಯಾನ ಬೇಕು ಅಂತ ಸಂಖ್ಯೆ ಎಷ್ಟು ಟೈಮ್ಸ್ ಜಾಸ್ತಿ ಆಗಿದೆ ನಾನು ಹೇಳೋಕ್ಕಾಗಲ್ಲ. ಇಡೀ ವಾರ ಹುಡುಕಿದ್ರೆ ಇಬ್ಬರು ಇಂದ ಐದು ಜನ ಸಿಗ್ತಾರೆ. ಈಗ ಪ್ರತಿ ದಿವಸ ಸಾವಿರ ಸಾವಿರ ಜನ ಸಿಗ್ತಾನೆ ಇದ್ದಾರೆ. ಅವರೆಲ್ಲರಿಗೂ ಧ್ಯಾನ ಹೇಳ್ಕೊಡ್ತಾ ಇದ್ದೀವಿ ಎಲ್ಲರೂ ಎಲ್ಲ ಕಡೆ. ಈ ಮೆಡಿಟೇಷನ್ ಟೀಚರ್ಸ್ ಅನ್ನೋದು ದೊಡ್ಡ ಜವಾಬ್ದಾರಿ. ಆದರೆ ವಿದ್ಯೆ ಅನ್ನೋದು ಕರೆಕ್ಟಾಗಿ ಪ್ರಾಪರಾಗಿ ನಾವು ಕೊಡಬೇಕು. ಇಲ್ಲಿ ಯಾರು ಕೇಳೋಕಿಲ್ಲ ಅಂತ ಬಾಯಿಗೆ ಏನು ಬರುತ್ತೋ ಅದೆಲ್ಲ ಹೇಳಬಾರ್ದು. ಯಾಕೆಂದರೆ ಇದು ಹೈಯೆಸ್ಟ್ ಕರ್ಮ ಆಗುತ್ತದೆ. ಯಾಕೆಂದರೆ ಅವರ ಆತ್ಮನ್ನು ನೀವು ಬೇರೆ ದಾರಿಗೆ ದೃಷ್ಟಿ ತಿರುಗಬಾರದು. ಎಸ್ ಎಸ್ ಎಂ ಹದಿನೆಂಟು ಸೂತ್ರಗಳು ನಮಗೆ ಒಂದು ರಕ್ಷಣಾ ಕವಚ. ಅದನ್ನು ದಾಟಿ ಯಾವುದು ಮಾಡಬೇಡಿ, ಅದನ್ನು ದಾಟಿ ಯಾವುದು ಹೇಳಬೇಡಿ. ಅನುಭವದಿಂದ ಹೇಳ್ತಾ ಇದ್ದೀನಿ. ನಾನು ಏನೇ ಮಾತಾಡಿದ್ರು, ಏನೇ ಮಾಡಿದ್ರು ಆ ಹದಿನೆಂಟು ಸೂತ್ರಗಳೇ ನನ್ನ ಫ್ರೇಮ್ ವರ್ಕ್. ಅದನ್ನು ದಾಟಿ ನಾನು ಯಾವುದು ಮಾಡಲ್ಲ. ಅದು ಮಾಡಿನ ದಿವಸ ನನ್ನೊಳಗೆ ಆತ್ಮ ಇರಲ್ಲ. Eighteen principles are my breath. Intuition ತಗೊಂಡು ಯಾವ ಟೈಮ್ ಯಾವುದು ಮಾಡಬೇಕು ನಾನು ಮಾಡಬೇಕಷ್ಟೆ. We are all meditation teachers for the whole world. ಧ್ಯಾನ ಕಲಿಯೋಕ್ಕೆ ಇನ್ನೂ ಎಷ್ಟು ಕೋಟಿ ಜನ ಬರ್ತಾರೋ ನನಗೆ ಗೊತ್ತು. ಇಪ್ಪತ್ತು ವರ್ಷದಲ್ಲಿ ಇಬ್ಬರು ಮೂರು ಜನ ಕೇಳೋರು ಈಗ ಎರಡು ಸಾವಿರ ಮೂರು ಜ ಮೂರು ಸಾವಿರ ಜನ ಬರ್ತಾ ಇದ್ದಾರೆ ನನಗೆ ಧ್ಯಾನ ಬೇಕು ಅಂದರೆ. ಸಾವಿರ ಸತಿ ಜಾಸ್ತಿ ಆಗಿದೆ ಧ್ಯಾನಕ್ಕೋಸ್ಕರ ಹುಡುಕೋ ಸಂಖ್ಯೆ. ಇನ್ನೂ ಹತ್ತು ವರ್ಷದಲ್ಲಿ ಲಕ್ಷಾಂತರ ಜನ ಬರ್ತಾರೋ. ಎಲ್ಲಾರು ಮೆಡಿಟೇಷನ್ ಟೀಚರ್ಸ್ ಇದ್ದಾರಾ, ಹೇಳ್ಕೊಡ್ತಾರಾ, ಪರ್ಫೆಕ್ಟಾಗಿ ಹೇಳ್ಕೊಡ್ತಾರಾ, ಮಿಸ್ಗೈಡ್ ಯಾರು ಮಾಡಲ್ವಾ, ಯಾರು ಕರೆಕ್ಟ್ ಆಗಿದ್ದಾರಂತ ಹುಡುಕಿ ಹುಡುಕಿ ಬರ್ತಾರೋ. ಹುಡುಕೋಕೆ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ. ಇದು ಒಂದೇ ಒಂದು ಝೂಮ್ ಇಟ್ಕೊಂಡು ಇಡೀ ಕರ್ನಾಟಕ ಒಳಗೆ ಒಳಗೆ ಇರೋ ಚಿಕ್ಕ ಚಿಕ್ಕ ಹಳ್ಳಿಗಳು ಎಲ್ಲರೂ ಕನೆಕ್ಟ್ ಆಗಿ ಪ್ರತಿ ದಿವಸ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಎಷ್ಟೊಂದು ಗ್ರೇಟ್ ರೆವಲ್ಯೂಷನ್. ಇದು ಮುಂಚೆ ಸಾಧ್ಯ ಇಲ್ಲ. ಮುಂದಿನ ಕಾಲದಲ್ಲಿ ಲಕ್ಷಾಂತರ ಜನ ನಿಮ್ಮನ್ನು ಹುಡುಕಿ ಬರ್ತಾರೆ. ಹದಿಮೂರು ಹದಿನಾಲ್ಕು ವರ್ಷದ ಮುಂಚೆ ಜಪಾನಿಂದ ಒಬ್ಬ ಗ್ರೇಟ್ ಮಾಸ್ಟರು ಪಿರಮಿಡ್ ವ್ಯಾಲಿಗೆ ಬಂದರು. ಅವ್ರ ಹೆಸರು ರೇ ಚಂದ್ರನ್. ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. G F S G C S S ಅಂತ ಇತ್ತು ಅವಾಗ, ಇವಾಗ ಜಿ ಎಫ್ ಎಸ್ ಎಸ್ ಆಯಿತು, ಅದನ್ನು ಹೋಯ್ತು. ಜಿ ಸಿ ಎಸ್ ಎಸ್ ಅಂದರೆ Global Congress of Spiritual Scientist ಅಂತ. ಪ್ರಪಂಚದಲ್ಲಿ ಇರೋ ಗ್ರೇಟ್ ಸ್ಪಿರಿಚುವಲ್ ಸೈಂಟಿಸ್ಟ್ ಎಲ್ಲ ಪಿರಮಿಡ್ ವ್ಯಾಲಿಗೆ ಸಂಗಮ ಆಗ್ತಾ ಬಂದಿರೋ ದಿವಸಗಳದು. ಅವಾಗ ನಾನು ಆರ್ಗನೈಸಿಂಗ್ ಕಮಿಟಿಯಲ್ಲಿ ವಾಲಂಟಿಯರ್ ಆಗಿದ್ದೀನಿ. ಅವಾಗ ಅವಾಗ ಪ್ರತಿಯೊಬ್ಬ ಸ್ಪಿರಿಚುವಲ್ ಸೈಂಟಿಸ್ಟ್ ಹತ್ರ, ಬೇರೆ ಒಬ್ಬರು ಮಾಸ್ಟರ್ಸ್ ಹತ್ರ ಮಾತಾಡೋಕ್ಕೆ ನನಗೆ ತುಂಬ ಅವಕಾಶ ಸಿಕ್ತು. ಬೇರೆ ಒಬ್ಬರಿಗೆ ಅಷ್ಟು ಆಕ್ಸೆಸ್ ಇರಲ್ಲ. ವಾಲಂಟಿಯರಿಂಗ್ ಮಾಡೋರಿಗೆ ಆ ಟೀಚರ್ಸ್ಗೆ ಹತ್ರ ನಾವು ಹೋಗೋಕ್ಕೆ ಒಂದು ದೊಡ್ಡ ಅವಕಾಶ ಸಿಗುತ್ತದೆ. ಆ ಥರ ರೇಚಂದ್ರನ್ ಸರ್ ಹತ್ರ ನಾನು ಮಾತಾಡ್ತಾ ಇದ್ರೆ ಅವರು ನಮ್ಮ ಭವಿಷ್ಯವನ್ನು ನೋಡಿ ತುಂಬ ಹೇಳೋರು. ಧ್ಯಾನ ಎಲ್ಲ ಹೇಳ್ಕೊಡ್ತಾರೆ, ಬಟ್ ಒಬ್ಬರನ್ನ ನೋಡಿದ ತಕ್ಷಣ ಅವ್ರು ಏನು ಅವ್ರ ಭವಿಷ್ಯ ಎಲ್ಲ ಹೇಳ್ತಾ ಇದ್ರು. ಅವಾಗ ನನ್ನ ನೋಡಿ ಅವ್ರು ಹೇಳಿದ್ರು, you will travel all around the world, you will go to Singapore, you will go to Malaysia, you will teach meditation to crores of people ಅಂತ. ಅವತ್ತು ನಾನು ಅನ್ಕೊಂಡಿದ್ದೀನಿ, ನಾನಾ ನಾನೊಂದು I T ಕೆಲಸ ಮಾಡ್ತಾ ಇದ್ದೀನಿ, ಧ್ಯಾನ ಬಗ್ಗೆ ಗೊತ್ತು, ಟೆಕ್ನಾಲಜಿ ಇದೆಲ್ಲ ನಾನು ಆಪ್ರೇಟ್ ಮಾಡ್ತಾ ಇದ್ದೀನಿ, ಇವ್ರು ಏನು ಹೇಳ್ತಾ ಇದ್ದಾರೆ, ಇಷ್ಟು ದೇಶಗಳಿಗೆ ನಾನು ಹೋಗ್ತೀನಾ, ಇಷ್ಟು ಧ್ಯಾನ ಪ್ರಚಾರ ಮಾಡೋಕೆ ನನ್ನ ಹತ್ರ ಸಾಧ್ಯ ಆಗುತ್ತಾ ಅಂತ ನನ್ನೊಳಗೆ ನನಗೆ ಪ್ರಶ್ನೆ ಬಂತು. ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಲಕ್ಷಾಂತರ ಜನ ನಿಮ್ಮನ್ನು ಹುಡುಕಿ ಬರ್ತಾ ಇದ್ದಾರಂತ. ನಿಮಗೇನು ಈ ಪ್ರಶ್ನೆ ಬರ್ಬೋದು, ನಾನಾ ನನ್ನನ್ನು ಹುಡುಕಿ ಇಷ್ಟು ಜನ ಬರ್ತಾರಾ ಅಂತ. ಇದೇ ಪ್ರಶ್ನೆ ನನಗೂ ಬಂತು ಮಿತ್ರರೇ, ಹನ್ನೆರಡು ಹದಿಮೂರು ವರ್ಷದ ಮುಂಚೆ. ಈಗ ನೋಡಿ, ಸಿಂಗಪೂರ್, ಮಲೇಷ್ಯಾ ಹೋಗಿ ಎರಡು ಸತಿ ಧ್ಯಾನ ಮಾಡಿ ಬಂದಿದ್ದೀನಿ, ಧ್ಯಾನ ಹೇಳ್ಕೊಟ್ಟು ಬಂದಿದ್ದೀನಿ. ನೆಕ್ಸ್ಟ್ ಇಯರು ಒಂದು ದೊಡ್ಡ ಕಾನ್ಫರೆನ್ಸ್ ಅಲ್ಲಿ ಅರೇಂಜ್ ಆಗ್ತಾ ಇದೆ. ಇಡೀ ಕರ್ನಾಟಕದಲ್ಲಿ ಎಷ್ಟು ಮೂಲೆ ಮೂಲೆ ಧ್ಯಾನ ಪ್ರಚಾರ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಇದೆ. ನೆಕ್ಸ್ಟ್ ವೀಕ್ ಹಂಡ್ರೆಡ್ ಮಾಸ್ಟರ್ಸ್ ನಾನು ಕರ್ಕೊಂಡು ಈಜಿಪ್ಟ್ ಟ್ರಿಪ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಧ್ಯಾನ ಮಾಡಿಸ್ತೀನಿ. ಇದೆಲ್ಲ ಆಗುತ್ತಾ ಅಂತ ನನಗೆ ಗೊತ್ತಿಲ್ಲ. We never know our inner potential. ಈಗ ಈ ಕ್ಷಣದಲ್ಲಿ ನಾವು ನೋಡಿದ್ರೆ ನಾನಾ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ನಿಲ್ತ್ಕೊಂಡಿದ್ರೆ ಸಿನ್ಸಿಯರ್ ಆಗಿ, ಸೀರಿಯಸ್ ಆಗಿ ಫ್ಯೂಚರಲ್ಲಿ ಬರೋ ಆಪರ್ಚುನಿಟೀಸ್ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಎಷ್ಟು ಟೀಚರ್ಸ್ ಇದ್ರೂ ಸಾಕಾಗಲ್ಲ, ಪ್ರಪಂಚನೇ ಬರುತ್ತೆ, ಹುಡುಕ್ತಾರೆ.
ಎಲ್ಲಿ ಮೆಡಿಟೇಷನ್ ಟೀಚರ್ಸ್ ಸಿಗ್ತಾರೋ ಅಂತ. ಇಂಡಿಯಾ ಅಂತ ತೋರಿಸುತ್ತದೆ. ಜಾಸ್ತಿ ಸಂಖ್ಯೆಯಲ್ಲಿ ಪರ್ಫೆಕ್ಟ್ ಮಾಸ್ಟರ್ಸ್ ಎಲ್ಲಿದ್ದಾರೆ ಅಂದರೆ ಈಗ ಆಂಧ್ರ ಪ್ರದೇಶ, ಬಟ್ ಕರ್ನಾಟಕ ಆಗಬೇಕು ಅಷ್ಟೇ. ಕರ್ನಾಟಕಕ್ಕೆ ಬಂದರೆ, ಬೆಂಗಳೂರಿಗೆ ಬಂದರೆ, ಎಲ್ಲಿ ಬೆಳ್ಳಾರಿಗೆ ಹೋಗೋದು, ಎಲ್ಲಿ ಹೋಗಿದ್ರು ಮಾಸ್ಟರ್ಸ್ ಸಿಗ್ತಾರೆ, ಹುಡುಕಿ ಹುಡುಕಿ ಬರ್ತಾರೆ. ನನ್ನನ್ನು ನೋಡೋಕೆ ಎಷ್ಟೋ ದೇಶಗಳಿಂದ ಬಂದು ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಬರ್ತಾರೆ. ಒಂದೊಂದು ಸತಿ ನನಗೇನು ಪ್ರಶ್ನೆ ಬರುತ್ತೆ, ನನ್ನ ನೋಡೋಕೆ ಅಷ್ಟು ದೇಶಗಳಿಂದ ಅವರು ಟಿಕೆಟು ವೀಸಾ ಎಲ್ಲ ತಗೊಂಡು ಇಷ್ಟು ಕಷ್ಟಪಟ್ಟು ಇಲ್ಲಿ ಬರ್ತಾ ಇದ್ದಾರೆ ಅಂದರೆ ಹುಡುಕಿ ಹುಡುಕಿ ಬರ್ತಾರೆ. ಇಲ್ಲಿರೋ ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀನಿ, ನೀವು ನಿಲ್ತ್ಕೊಂಡಿದ್ರೆ ಸಾಕು, ನಿಮ್ಮನ್ನು ಹುಡುಕಿ ಹುಡುಕಿ ಬರ್ತಾರೆ. ಅವಾಗ ಅರ್ಥ ಆಗುತ್ತದೆ. ಯಾಕಂದ್ರೆ ನನ್ನ ಪಾಸ್ಟ್ ನಾನು ಹೇಳಿದ್ದೀನಿ, ಹದಿಮೂರು ವರ್ಷದ ಮುಂಚೆ ನಾನಾ ಅಂತ ನನಗೆ ಒಂದು ಪ್ರಶ್ನೆ ಬಂತು, ಇವಾಗ ನಾನು ಜೀವಿಸ್ತಾ ಇದ್ದೀನಿ. I am a very simple man. ಒಂದು ಚಿಕ್ಕ ಜವಾಬ್ದಾರಿ ಜಾಬ್ ಮಾಡ್ತಾ ಒಂದು ಚಿಕ್ಕ ಫ್ಯಾಮಿಲಿಯಲ್ಲಿ ಮೆಡಿಟೇಷನ್ ಟೀಚರ್ ಅಷ್ಟೇ ನಾನು. ಬಟ್ ಇಡೀ ಪ್ರಪಂಚಕ್ಕೆ ಮೆಡಿಟೇಷನ್ ಟೀಚ್ ಮಾಡೋ ಪೊಟೆನ್ಷಿಯಲ್ ನನ್ನ ಒಳಗೆ ಇದೆ ಅಂತ ನಿಲ್ತ್ಕೊಂಡಿದ್ರೆ ಗೊತ್ತಾಗಿದೆ. ನಿಮ್ಮ ನಿಮ್ಮಲ್ಲಿರೋ ಆ ಇನ್ನರ್ ಪೊಟೆನ್ಷಿಯಲ್ ಅನ್ನೋದು ಹೊರಗೆ ಬರಬೇಕು. ನೀವೆಲ್ಲರೂ meditation teachers, be very very responsible. ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತದೆ. ಕೋವಿಡ್ಗೆ ಮುಂಚೆನೂ ಕೋವಿಡ್ ಆದಮೇಲೇನು ಯಾರು ಬೇಕಂದ್ರೂ ಒಂದು ಸೀನಿಯರ್ ಮಾಸ್ಟರ್ಸ್ ಹತ್ರ ಕೇಳಿ, ಅವ್ರು ಹೇಳ್ತಾರೆ. ಬಿಫೋರ್ ಕೋವಿಡ್, ಆಫ್ಟರ್ ಕೋವಿಡ್ ಪ್ರತಿಯೊಬ್ಬರು ವರ್ಕ್ಸು ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಆಗಿದೆ. ಕೋವಿಡ್ ಮುಂಚೆ ಯಾವುದೇ ಒಂದು ಈವೆಂಟ್ ಇದ್ರೂ ನಾವೆಲ್ಲರೂ ಸೀನಿಯರ್ ಮಾಸ್ಟರ್ಸ್ ಮೀಟ್ ಮಾಡೋಕ್ಕೆ ತುಂಬ ಅವಕಾಶಗಳಿತ್ತು. ಕೋವಿಡ್ ಆದಮೇಲೆ ಒಂದು ಮೆಸೇಜ್ ಮಾಡಿ ಒಂದು ಫೋನ್ ಮಾಡೋಕ್ಕೆ ನಮ್ಗೆ ಯಾರಿಗೂ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಆಗಿದೆ ಲೈಫ್. ಇನ್ನೂ ಹೋಗ್ತಾ ಹೋಗ್ತಾ ಏನೇನಾಗುತ್ತೋ ಗೊತ್ತಿಲ್ಲ. ಇನ್ನರ್ ಪೊಟೆನ್ಷಿಯಲ್ ನಮಗೆ ಎಷ್ಟಿದೆಯೋ ನಮಗೆ ಗೊತ್ತಿಲ್ಲ. ಧ್ಯಾನ ಮಾಡ್ತಾ ಸಿನ್ಸಿಯರ್ ಆಗಿ ಇರಿ, ಲಕ್ಷಾಂತರ ಜನ ನಿಮ್ಮನ್ನು ಹುಡುಕಿ ಬರ್ತಾರೆ. ಆ ದಿವಸಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕರ್ನಾಟಕ ನಂಬರ್ ಒನ್ ಆಗಬೇಕು, ಹೆಡ್ ಕ್ವಾರ್ಟರ್ಸ್ ಆಗಬೇಕು spirituality in the whole world. ಅದು ನಮ್ಮೆಲ್ಲರೂ ಜವಾಬ್ದಾರಿ. ಸಾಧ್ಯ ಆಗುತ್ತದೆ, ಅವಕಾಶನೂ ಇದೆ. ಅವಕಾಶ ಇಲ್ಲಾಂದರೆ ಹೇಳೋಕೆ ವೇಸ್ಟು. ಅವಕಾಶ ಇದೆ, ಸಾಧ್ಯ ಮಾಡೋಕ್ಕೂ ಇದೆ. ಅದಕ್ಕೋಸ್ಕರ ಮಾಡೋದೇ ಈ ಪ್ರಾಜೆಕ್ಟ್ಸ್ ಎಲ್ಲ. ನೀವೆಲ್ಲರೂ ಗ್ರೇಟ್ ಮಾಸ್ಟರ್ಸ್ ಆಗಬೇಕು. ಇಡೀ ಪ್ರಪಂಚಕ್ಕೆ ನಾವು ಆಧ್ಯಾತ್ಮಿಕವನ್ನು ಹೇಳ್ಕೊಡ್ಬೇಕು. Happy Teachers Day. Thank you very much my dear masters.